ಹಾಯ್ ಫ್ರೆಂಡ್ಸ್, ನಮ್ಮ ಅಣ್ಣವರು ಗಿಡ ಹಚ್ತಿದ್ದಾರೆ.
ಏನು ಹೇಳ ನಡಿತೈತಿ, ಮಾತಾಡು ನಡಿತೈತಿ. ನೀನು ಸಾಂಗ್ ಕುಂದರ್ಸ್ ನಡಿ ಅದಕ್ಕೆ.
ಇಂಥ ವ್ಯಕ್ತಿಗಳು ಈಗ ಭಾಳ ಪ್ರಪಂಚದಲ್ಲಿ ಸಿಗೋದು, ಜಗತ್ತಿನಾಗ ಸಿಗೋದು ಭಾಳ ಕಮ್ಮಿ ಗಿಡ ನೆಡೋದು.
ಅಷ್ಟು ಬೇಡ ಭಾಳ. ಮತ್ತೆ ಮುಂದೆ
ನನ್ನ ಗೆಳೆಯ ಫಸ್ಟ್ ಟೈಮ್.
ಇಂಥ ವ್ಯಕ್ತಿಗಳಿಗೆ ಭಾಳ ಫಾಲೋವರ್ಸ್ ಆಗಲಿ, ಲೈಕ್ಸ್ ಬರಲಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಸಬ್ಸ್ಕ್ರೈಬರ್ ಮಾಡಿರಿ.
ಸಬ್ಸ್ಕ್ರೈಬ್ ಭಾಳ ಮಂದಿ ಅದಾರ ನಾನು. ಹಾಂ, ಸಬ್ಸ್ಕ್ರೈಬ್
ಹ್ಞೂ, ಸಬ್ಸ್ಕ್ರೈಬರ್ ಇಲ್ಲ ಮರಯ್ಯ, ಒಂದು 100 ಜನ ಅದಾರ ಅಷ್ಟೇ.
ಭಾಳ ಮಂದಿ ಅದಾರಣ್ಣ, 100 ಮಂದಿ.
100 ಭಾಳ ಮಂದಿ.
ಬಾ ಬಾ ಬಾ, ಸಾಕು ಬಿಡು ಅಣ್ಣ, ರೊಕ್ಕ ಬರ್ತಾನೆ.
100 ಅಂದ್ರೆ 1000 ದಾಟ್ಬೇಕು. ರೊಕ್ಕಂತಲ್ಲ, ಒಟ್ಟು 1000 ದಾಟ್ಬೇಕು. ಅದು 1000 ದಾಟ್ರೆ ಮೆಂಬರ್ಶಿಪ್ ಆಗುತ್ತಾ.
ಸಾಂಗ್ ಕುಂದಿರ್ತೇನೆ ನಾನು ಇದಕ್ಕೆ.
ಹ್ಞೂ ಹ್ಞೂ
ವಿಡಿಯೋ ಕರೆಕ್ಟ್ ಆಗದತ್ತಾ?
ಮತ್ತೆ.